ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವ್ಲಾಗನ್ನು ಒಂದು ಪುಟ್ಟ ರಂಗೋಲಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಂದು ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ವಿಡಿಯೋದಲ್ಲಿ ಒಂದು ಬೇರೆಯವರ ಮನೆಯಿಂದ ಯಾವುದೆಲ್ಲ ಐಟಮ್ಸನ್ನು ತಂದರೆ ಒಳ್ಳೆಯದಲ್ಲ ಅನ್ನೋದನ್ನು ಶೇರ್ ಮಾಡಿದ್ದೆ. ಇನ್ನು ಉಳಿದಂತೆ ಕಂಟಿನ್ಯೂ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಸ್ನೇಹಿತರೆ, ಬೆಳಗ್ಗೆ ಎದ್ದು ಕಸಗುಡಿಸಿ ಮನೆ ಮುಂದೆ ಒಂದು ರಂಗೋಲಿ ಹಾಕಿ ಬಂದರೆ ಮನಸ್ಸಿಗೆ ಅದೆಷ್ಟು ಖುಷಿ ಇರುತ್ತೆ ದಿನಾನ ಸ್ಟಾರ್ಟ್ ಮಾಡೋದಕ್ಕೆ. ಹಾಗೆ ಇವಾಗ ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ಆಗುವಂಥದ್ದು ಮತ್ತು ತುಂಬಾ ಟೇಸ್ಟಿಯಾಗಿ ಇರುತ್ತೆ ಇದು. ಕಾಬೂಲ್ ಕಡಲೆನ ನೈಟೇ ನೆನೆಸಿ ಇಟ್ಟಿದ್ದೆ. ಹಾಗಾಗಿ ಈಗ ಅದರದ್ದೇ ಒಂದು ಉಸ್ಲಿಯನ್ನು ಮಾಡ್ತಾಯಿದ್ದೀನಿ. ಹೆಸರು ಕಾಳು ಉಸ್ಲಿನೂ ಮಾಡ್ಕೊಳ್ಬೋದು. ನನಗಂತೂ ತುಂಬ ಇಷ್ಟ, ನಿಮಗೂ ಕೂಡ ಇಷ್ಟ ಅಂತಾದರೆ ಕಮೆಂಟ್ ಮಾಡಿ ತಿಳಿಸಿ ಕಾಬೂಲ್ ಕಡಲೆ ಉಸ್ಲಿ. ಈಗ ಅದಕ್ಕೆ ಬೇಕಾದಂಥ ಮಸಾಲೆ, ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಿನ್ನೆ ಕೆಲವೊಂದು ವಸ್ತುಗಳು ಮನೆಗೆ ತಂದರೆ ಒಳ್ಳೆಯದಲ್ಲ ಅಂತ ಹೇಳಿದ್ದೆ. ಇವತ್ತು ಇನ್ನೂ ಒಂದಷ್ಟು ವಸ್ತುಗಳ ಯಾವುದೆಲ್ಲ ತರಬಾರ್ದು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಕಷ್ಟಪಟ್ಟು ಸಂಪಾದನೆ ಏನೋ ಮಾಡ್ತಾ ಇರ್ತೀವಿ, ಆದರೆ ಎಲ್ಲಿ ದುಡ್ಡು ಲಾಸ್ ಆಗುತ್ತೆ, ಎಲ್ಲಿ ಕಳೆದೋಗುತ್ತೆ ಅಂತ ಗೊತ್ತಾಗಲ್ಲ. ತುಂಬ ಕಾರಣಗಳು ಇರುತ್ತವೆ. ಅದರಲ್ಲೂ ಇಂಥ ಕಾರಣಗಳು ಇದೆಯಾ ಅಂತೇಳಿ ಕೇಳಿದರೆ ನಿಮಗೇನೆ ಶಾಕ್ ಆಗುತ್ತೆ. ಸೊ ನೋಡಿ, ಆದಷ್ಟು ಈ ಒಂದು ಅಂಶಗಳನ್ನು ಗಮನದಲ್ಲಿ ಇಟ್ಕೊಂಡ್ರೆ ಮುಂದೆ ಒಂದಿನ ನಿಮಗೆ ಲಾಸ್ ಆಗೋದು ತಪ್ಪಬೋದು. ಸ್ನೇಹಿತರೆ, ಅಪ್ಪಿತಪ್ಪಿನೂ ಕೂಡ ನೀವು ಬೇರೆಯವರ ಮನೆಯಿಂದ ಪಾತ್ರೆಗಳನ್ನು ತಗೊಂಡು ಬರಬೇಡಿ. ಅದರಲ್ಲೂ ಖಾಲಿ ಪಾತ್ರೆಯನ್ನು ತಗೊಂಡು ಬರಬಾರ್ದು. ಯಾಕೆ ಅಂತ ಹೇಳಿದರೆ ಇದು ಮನೆಯಲ್ಲಿ ದುರದೃಷ್ಟ ಅನ್ನೋದನ್ನು ಹೆಚ್ಚು ಮಾಡುತ್ತೆ. ಹಾಗೆ ಮನೆಯಲ್ಲಿ ಸಮೃದ್ಧಿ ಆಗೋದನ್ನು ಇದು ಆದಷ್ಟು ಕಡಿಮೆ ಮಾಡುತ್ತೆ, ಏಳಿಗೆ ಆಗೋದನ್ನು ತಡೆಯುತ್ತೆ ಅಂತಲೂ ಹೇಳ್ಬೋದು. ನೀವು ಮನೆಯಲ್ಲಿ ಹೇಳೋದು ಕೇಳಿರ್ಬೋದು, ಅಕ್ಕಪಕ್ಕದವರು ಏನಾದರೂ ಪಾತ್ರೆಯಲ್ಲಿ ಹಾಕಿಕೊಟ್ಟಾಗ, ತಿಂಡಿ ಅಥವಾ ಏನಾದರೂ ಹಾಕಿಕೊಟ್ಟಾಗ ಅದನ್ನು ವಾಪಸ್ ಹಿಂತಿರುಗಿಸ್ಬೇಕಾದ್ರೆ ಖಾಲಿ ಪಾತ್ರೆನ ಕೊಡಬೇಡ ಅಂತ ಹೇಳೋದು. ಸೊ ಹಾಗೆ ಆದಷ್ಟು ಖಾಲಿ ಪಾತ್ರೆನ ಕೊಡಬಾರ್ದು ಅನ್ನೋದು ಮನೆಯಲ್ಲೂ ಮಾತಾಡ್ತಾ ಇರ್ತೀವಿ. ಬಟ್ ಯಾಕೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ.
ಸೊ ಆದಷ್ಟು ಇಂಥ ಒಂದು ಸಣ್ಣ ಸಣ್ಣ ಮಿಸ್ಟೇಕನ್ನು ಮಾಡಬೇಡಿ. ನಾನೇನಾದರೂ ಈಗ ಯಾರಾದರೂ ಏನಾದರೂ ಹಾಕಿ ಕೊಟ್ಟರೆ ಅದನ್ನು ಕೊಡಬೇಕಾದ್ರೆ ಮತ್ತೆ ಏನಾದರೂ ನಾವೇನಾದರೂ ಹೊಸದಾಗಿ ಅಥವಾ ಏನಾದರೂ ಮಾಡಿದರೆ ಅದನ್ನು ಹಾಕಿ ಅವ್ರಿಗೆ ಕೊಡ್ತೀನಿ. ಖಾಲಿ ಪಾತ್ರೆ ಅಂತೂ ಅವ್ರ ಪಾತ್ರೆ ಆದರೂ ಕೂಡ ಅದನ್ನು ಹಾಗೆ ಕೊಡಲ್ಲ ನಾನು. ಸೊ ಏನಾದರೂ ಹಾಕಿಕೊಟ್ಟಾಗ ಅವ್ರಿಗೂ ಖುಷಿಯಾಗುತ್ತೆ. ಸೊ ಮತ್ತೆ ಅವರು ಕೊಡಬೇಕಾದ್ರೆ ನಮಗೆ ಏನಾದರೂ ಹಾಕಿ ಕೊಡ್ತಾರೆ. ಹಾಗಾಗಿ ಖಾಲಿ ಪಾತ್ರೆ ಕೊಡೋದು ತಪ್ಪುತ್ತೆ. ಹಾಗೆ ಮನೆಗೆ ಬೇರೆಯವರ ಮನೆಯಿಂದ ಗ್ಯಾಸ್ ಸ್ಟವನ್ನು ಕೂಡ ತರಬೇಡಿ. ಗ್ಯಾಸ್ ಸ್ಟವ್ ತರೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಮನೆಗೆ ಆದಷ್ಟು ದೇವರ ಕೃಪೆ ಅನ್ನೋದು ಸಿಗೋದಿಲ್ಲ, ಕಡಿಮೆ ಆಗುತ್ತೆ. ಆದ್ದರಿಂದ ಗ್ಯಾಸ್ ಸ್ಟವನ್ನು ನಮ್ಮ ಸ್ವತಃ ನಾವು ಸಂಪಾದನೆ ಮಾಡಿದಂಥ ದುಡ್ಡಿಂದ ತೊಗೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲೂ ನಾವು ಸಂಪಾದನೆ ಮಾಡಿರುವಂಥ ದುಡ್ಡೇ ಉಳಿಯೋದು ಕಷ್ಟ. ಅಂಥದ್ರಲ್ಲಿ ನಾವು ಬೇರೆಯವ್ರ ದುಡ್ಡಲ್ಲಿ ಬೇರೆಯವ್ರ ಮನೆಯಿಂದ ಈ ರೀತಿ ನಾವು ಗ್ಯಾಸ್ ಸ್ಟವ್ ಇಂಥದ್ದೆಲ್ಲ ತಂದರೆ ಅದು ಎಲ್ಲಿ ಉಳಿಯುತ್ತೆ ಹೇಳಿ? ಖಂಡಿತ ಉಳಿಯಲ್ಲ. ಹಾಗಾಗಿ ಖಂಡಿತ ಗ್ಯಾಸ್ ಸ್ಟವನ್ನು ಮನೆಗೆ ತರಬೇಡಿ. ಈಗ ನಾನು ಆದಷ್ಟು ಇದೆಲ್ಲ ಮಸಾಲೆನ ಅಂದರೆ ಬೇಕಾದಂಥ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಾಗಿದೆ. ಈಗ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಈ ಒಂದು ಕಾಬೂಲ್ ಕಡಲೆ ತುಂಬಾ ಹೆಲ್ತಿಗೆ ಒಳ್ಳೆಯದು, ತುಂಬ ಪ್ರೋಟೀನ್ ಇರುತ್ತೆ. ಒಂದು ಅಪರೂಪಕ್ಕೆ ಒಂದು ಸಲ ಈ ಥರ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಯಾವಾಗಲೂ ರೈಸ್ ಐಟಮ್ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ತುಂಬ ಚೆನ್ನಾಗಿ ನೆಂದಿದೆ. ಈಗ ಒಗ್ಗರಣೆಗೆ ಹಾಕ್ಕೊಂಡು ಇನ್ನೂ ಒಂದು 5-10 ನಿಮಿಷ ಬೇಯಿಸಿದರೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೆನೆಸಿದ್ರೂ ಕೂಡ ಕೆಲವೊಂದು ಕಡಲೆಗಳು ಗಟ್ಟಿಯಾಗಿರುತ್ತೆ ಒಂದು ಸ್ವಲ್ಪ, ಹಾಗಾಗಿ ಚೆನ್ನಾಗಿ ಬೇಯಿಸ್ಕೊಳ್ಬೋದು. ಇಲ್ಲಾಂದರೆ ಕುಕ್ಕರಲ್ಲಿ ಒಂದೆರಡು ವಿಸಿಲ್ ಕೂಗಿಸಿದ್ರೂ ನಡೆಯುತ್ತೆ. ನಾನು ಸ್ವಲ್ಪ ಟೈಮ್ ಇದೆ ಅಂತೇಳಿ ಹಾಗೆ ಓಪನ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈಗ ಒಗ್ಗರಣೆಗೆ ಒಂದೆರಡು ಲವಂಗ, ಹಾಗೆ ಚಕ್ಕೆ, ಹಾಗೆ ಈ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಟೊಮೆಟೊ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಹಂತದಲ್ಲೇ ಹಾಕಿರ್ತೀನಿ ನಾನು, ಬೇಗ ಫ್ರೈ ಆಗುತ್ತೆ. ನೋಡ್ತಾ ಇರ್ಬೋದು, ಸಾಧಾರಣ ಫ್ರೈ ಆಗಿದೆ ಈಗ. ಈಗ ಒಂದು ಸ್ವಲ್ಪ ಇದಕ್ಕೆ ಖಾರದ ಹುಡಿ ಹಾಕ್ಕೊಳ್ತೀನಿ ನಾನು. ನಮ್ಮ ಮನೇಲಿ ಸಾಂಬಾರು ಪುಡಿ ಏನಿದೆ ಅದನ್ನೇ ಹಾಕ್ಕೊಳ್ತೀನಿ. ಅದನ್ನು ಹಾಕ್ಕೊಂಡ್ರೆ ಮಸಾಲೆ ಆದಷ್ಟು ರೆಡಿ ಆದಾಗೆ ನೋಡ್ತಾ ಇರ್ಬೋದು. ಹಾಗೆ ನಾನು ಹೇಳಿದ್ನಲ್ವ, ಇಂತಿಂಥ ವಸ್ತುಗಳನ್ನು ತರಬಾರ್ದು ಅಂತೇಳಿ, ಅದರಲ್ಲಿ ಇದು ಒಂದು ಐಟಮು. ಬೇರೆಯವ್ರ ಮನೆಯಿಂದ ಫ್ರೀಯಾಗಿ ಎಲೆಕ್ಟ್ರಿಕ್ ವಸ್ತುಗಳನ್ನು ತರಬೇಡಿ. ಬೇಕಿದ್ದರೆ ನೀವು ದುಡ್ಡು ಕೊಟ್ಟರು ತಂದರೂ ಪರವಾಗಿಲ್ಲ, ಆದರೆ ಫ್ರೀಯಾಗಿ ಮಾತ್ರ ತರಲಿಕ್ಕೆ ಹೋಗಬೇಡಿ. ಸೆಕೆಂಡ್ ಹ್ಯಾಂಡಾಗಿ ಸಿಗುತ್ತಲ್ವಾ ಅಂತೇಳಿ ತರಲಿಕ್ಕೆ ಹೋಗ್ತೀರಾ, ಆದರೆ ಆದಷ್ಟು ಅದು ಒಳ್ಳೆಯದಲ್ಲ.
ನಾವು ಅಂಗಡಿಯಿಂದ ತಗೊಂಡು ತಂದ್ರೇ ಒಳ್ಳೆಯದು. ಫ್ಯಾನ್ ಆಗಿರ್ಬೋದು, TV ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಇಂಥದ್ದನ್ನೆಲ್ಲ ತಗೊಳ್ಳುವಂಥದ್ದು ಇರುತ್ತೆ, ಕಡಿಮೆಗೆ ಸಿಗುತ್ತಲ್ವ ಅಂತೇಳಿ. ಸೊ ಆದಷ್ಟು ಇದನ್ನು ಅವಾಯ್ಡ್ ಮಾಡಿ. ಒಂದು ವೇಳೆ ನೀವು ತಂದರೆ ಆದಷ್ಟು ಮನೇಲಿ ದುಃಖ ಅನ್ನೋದು, ಬೇಸರ ಅನ್ನೋದು ಇಂಥದ್ದೆಲ್ಲ ಜಾಸ್ತಿ ಆಗುತ್ತೆ ಯಾವುದೋ ಕಾರಣಕ್ಕೆ. ಹಾಗಾಗಿ ಆದಷ್ಟು ಇಂಥ ವಸ್ತುಗಳನ್ನು ತರಬೇಡಿ. ಮತ್ತು ಈಗ ನೋಡ್ತಾ ಇರ್ಬೋದು, ಇದೆಲ್ಲ ಫ್ರೈ ಆಗ್ತಾ ಬಂತು. ಈಗ ನಾನು ಸಾಂಬಾರು ಪುಡಿ ಹಾಕ್ತೀನಿ. ಆದಷ್ಟು ಈರುಳ್ಳಿ ಟೊಮೆಟೊ ಫ್ರೈ ಆದಮೇಲೆ ನಾನು ಈ ಒಂದು ಸಾಂಬಾರು ಪುಡಿಯನ್ನು ಹಾಕ್ತೇನೆ ಇದಕ್ಕೆ. ಆಗ ಮಸಾಲೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನೋಡ್ತಾ ಇರ್ಬೋದು, ಮನೇಲಿ ಮಾಡಿರುವಂಥ ಪ್ಯೂರ್ ಸಾಂಬಾರು ಪುಡಿ ತುಂಬಾ ಚೆನ್ನಾಗಿದೆ. ಬೇಕು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಯಾವಾಗಲಾದರೂ ಒಮ್ಮೆ ಈ ಥರ ತಿಂಡಿ ಮಾಡಲಿಕ್ಕೆ ನನಗೆ ತುಂಬ ಇಷ್ಟ, ಯಾಕಂದರೆ ಬೇಗ ಕೆಲಸ ಆಗುತ್ತೆ, ಇದರಲ್ಲಿ ಅಷ್ಟೇನು ಕೆಲಸ ಇರಲ್ಲ.
ವೆಯ್ಟ್ ಲಾಸ್ ಮಾಡೋರಿಗಂತೂ ತುಂಬಾ ಒಳ್ಳೆಯದು ಇದು. ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತೀರಾ, ಈ ಒಂದು ಕಾಬೂಲ್ ಕಡಲೆ ಉಸ್ಲಿಯನ್ನು ವಾರಕ್ಕೆ ಒಂದು ಸಲನಾದರೂ ಮಾಡ್ಕೊಂಡು ತಿನ್ನಿ. ಹಾಗೆ ಗ್ಯಾಸ್ಟ್ರಿಕ್, ಅಸಿಡಿಟಿ ಹೀಗೆಲ್ಲ ಹೇಳೋರು ಒಂದು ಸ್ವಲ್ಪ ಶುಂಠಿ ಅಥವಾ ಇದಕ್ಕೆ ಹಿಂಗನ್ನು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು.
ಆದಷ್ಟು
ಅಸಿಡಿಟಿ ಆಗೋದನ್ನು ಅವಾಯ್ಡ್ ಮಾಡ್ಬೋದು. ಈಗ ನೋಡ್ತಾ ಇರ್ಬೋದು, ಆದಷ್ಟು ಫ್ರೈ ಆಗಿದೆ. ಒಂದು ಸ್ವಲ್ಪ ಗರಂ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಫೈನಲಾಗಿ ಹಾಕ್ಕೊಂಡು ಈ ಒಂದು ನೆನೆಸಿರುವಂಥ ಕಾಳನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು ಚೆನ್ನಾಗಿ. ನೋಡಿದ್ರಲ್ವ ಸ್ನೇಹಿತರೆ, ಏನೇನೆಲ್ಲ ವಸ್ತುಗಳನ್ನು ತರಬಾರ್ದು ಅಂತೇಳಿ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಒಂದು ಐಟಮನ್ನು ಹೇಳಿದ್ದೀನಿ, ಅದನ್ನು ಕೂಡ ತರಬಾರ್ದು. ನಿಮಗೆ ಆ ವಿಡಿಯೋನು ನೋಡಬೇಕು ಅಂತ ಇದ್ದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ತುಂಬಾ ಯೂಸ್ಫುಲ್ ಆಗಿದೆ. ನಮಗೆ ತುಂಬ ಕಡೆಯಿಂದ ದುಡ್ಡು ಹೋಗ್ತಾ ಇರುತ್ತೆ, ಬಟ್ ಇಂಥ ಒಂದು ಕಾರಣಗಳಿಂದ ಹೋಗ್ತಾ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ಆದಷ್ಟು ಇದನ್ನು ನಾವು ಗಮನದಲ್ಲಿ ಇಟ್ಕೊಂಡು ನಾವು ಬೇರೆಯವ್ರ ಮನೆಯಿಂದ ತರೋದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ನಾವೇ ಸ್ವತಃ ದುಡ್ಡು ಕೊಟ್ಟು ತಂದರೆ ಅದು ಸೇಫ್ಟಿಯಾಗಿ ನಮಗೆ ಒಂದು ಹಣ ಉಳಿತಾಯ ಆಗೋದಕ್ಕೂ ಇದಾಗುತ್ತೆ. ಹಾಗೆ ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಕಿಚನನ್ನು ನೀಟ್ ಮಾಡಿಕೊಂಡೆ, ಎಲ್ಲ ಒರೆಸಿ ಎತ್ತಿಟ್ಟು ಉಳಿದಿರೋ ಪಾತ್ರೆಗಳನ್ನೆಲ್ಲ ತೊಳೆದು ಕಿಚನ್ ಫುಲ್ ನೀಟಾಯಿತು. ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವ ಸ್ನೇಹಿತರೆ, ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದೆ ಒಂದು ಹೀಗೆ ಒಳ್ಳೊಳ್ಳೆ ವಿಚಾರಗಳನ್ನು
ಶೇರ್ ಮಾಡ್ತೀನಿ. ಹಾಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you.